ಇವತ್ತಿನ ದಿನ ನರಸಾಪುರ ಗ್ರಾಮದಲ್ಲಿ ರಸ್ತೆ ಕಾರ್ಯ ನಡೀತಾ ಇದೆ. ಅಂದರೆ ಟಾರ್ ಹಾಕ್ತಾ ಇದ್ದಾರೆ. ಸುಮಾರು 6-8 ತಿಂಗಳಿಂದ ಈ ಕಾರ್ಯ ನಡೀತಿತ್ತು. ನಿಲ್ಲೋದು ನಡೆಯೋದು ನಿಲ್ಲೋದು ನಡೆಯೋದು ಮಾಡ್ತಾ ಇತ್ತು. ಇದಕ್ಕೆಲ್ಲ ಕಾರಣ ನಾವು ಅಂತೇಳಿ ನಾವು ಸ್ವಲ್ಪ ರಾಜಕೀಯವಾಗಿ ಸಮಾಜದ ಜೊತೆ ಸೋಷಿಯಲ್ ಆ್ಯಕ್ಟಿವಿಟೀಸಲ್ಲಿ ಇರೋದ್ರಿಂದ ಕೆಟ್ಟ ಹೆಸರನ್ನ ತರುವಂಥ ಒಂದು ಪ್ರಯತ್ನನ ಒಂದು ಗುಂಪು ಮಾಡ್ತಾ ಇತ್ತು. ಆದರೆ ನಿಜವಾದ ಕಾರಣ ಅದಲ್ಲ. ನಾವು ನಮ್ಮ ಪ್ರಾಪರ್ಟಿ ಮಾತ್ರ ಸ್ಟೇ ತಂದಿದ್ದೀವಿ. ಉಳಿದಂಥದ್ದು ಅವರು ರಸ್ತೆ ಕಾರ್ಯ ಮಾಡೋಕ್ಕೆ ಅಡ್ಡಿ ಇರಲಿಲ್ಲ. ಬಿಟ್ಟು ಬಿಟ್ಟು ಮಾಡೋದು ಮಾಡಿದ್ದಾರೆ. ಉತ್ತರದಲ್ಲಿ ಸುಮಾರು ಇವಾಗ ನೀವು ಕಣ್ಮುಂದೆ ನಿಂತು ನೋಡಿದ್ರು ಇಲ್ಲಿಂದ 85 ಅಡಿ ಬೇಕಾದಷ್ಟು ಅವ್ರು ಮಾಡ್ಕೊಂಡು ಹೋಗೋಷ್ಟು ಅವಕಾಶ ಇದೆ. ಹಂಗಿದ್ದಾಗಲೂ ಸಹ ನಮ್ಮ ಪ್ರಾಪರ್ಟಿನ ನಾವು ತಪ್ಪಾಗಿ ಸೇರಿಸಿದ್ದೀವಿ ಅಂತ ಒಂದು ಸುಳ್ಳು ಆಪಾದನೆ ಮಾಡಿ ಖಾತೆ ರದ್ದು ಮಾಡ್ತಾರೆ. ಖಾತೆ ರದ್ದು ಮಾಡಿ ಜಲ್ಲಿ ಮತ್ತು ಟಾರ್ ಹಾಕಕ್ಕೆ ಬಂದಿದ್ದ ದಿವಸ ನಾವು ಕೋರ್ಟ್ ಸ್ಟೇ ಹೋಗಿದ್ವಿ. ನಮ್ಮ ಪ್ರಾಪರ್ಟಿಗೆ ಮಾತ್ರ ಸ್ಟೇ ಇದೆ ಅದು.
ಹೃದಯ ರೋಗ ಮತ್ತು ಹೃದಯ ಶಸ್ತ್ರಚಿಕಿತ್ಸೆ, ವ್ಯಾಸ್ಕುಲರ್ ಶಸ್ತ್ರಚಿಕಿತ್ಸೆ, ಸಮಗ್ರ ಹೃದಯ ಆರೈಕೆ ಸೇವೆಗಳಿಗಾಗಿ ನಿಮ್ಮ ವಿಶ್ವಾಸಾರ್ಹ RL Jalappa Narayana Heart Centre, STUMC campus, Tamaka, Kolar. 18003090309.
ಆನಂತರನೂ ಸಹ ಈಗ ನಮಗೆ ರೋಡು ಡ್ರೈನು ಕೊಡದೆ ಆ ಕಡೆ ಹಾಕೊಂಡು ಹೋಗ್ತಾ ಇದ್ದಾರೆ. ಆದರೂ ನಾವು ಅದನ್ನು ನೋಡ್ಕೊಂಡು ಸುಮ್ಮಿದ್ದೀವಿ. ಕಾರಣ ಏನಂತ ಹೇಳಿದ್ರೆ, ಜನರಿಗೆ ಈ ತೊಳಲಾಟ ಇದೆಯಲ್ಲ, ಮಣ್ಣು ಧೂಳು, ಈ ಕಷ್ಟಗಳನ್ನು ಮತ್ತೆ ಕೊಡಬಾರ್ದು. ನಾವು ಖಾತೆ ರೀಸ್ಟೋರ್ ಮಾಡ್ಕೊಂಡಾದ್ಮೇಲೆ ನಮ್ಮ ಜಾಗದಲ್ಲಿ ಸರ್ಕಾರ ಕಾನೂನು ರೀತಿಯಲ್ಲಿ ಏನು ನೋಟಿಸ್ ಕೊಟ್ಟು ತೊಗೊಂಡ್ರೆ ಆ ರೋಡು ಡ್ರೈನ್ನ ಜಾಗನ ಸಹ ನಾವು ಬಿಟ್ಕೊಡೋದಕ್ಕೆ ತಯಾರಿದ್ದೀವಿ ಅಂತೇಳಿ ನಮ್ಮ ಭಾಗದ ಲೀಡ್ರುಗಳು, ನಮ್ಮ ಮೆಂಬರ್ಗಳು ಮತ್ತು ಗ್ರಾಮಸ್ಥರು ಕೇಳ್ಕೊಂಡಾಗ, ಇಲ್ಲ ಸರ್ ನಾನು ನಿಮ್ಮ ಜೊತೆ ಇದ್ದೀನಿ, ಇಲ್ಲ ನಾನು ನಿಮ್ಮ ಜೊತೆ ಇದ್ದೀನಿ, ನಿಮ್ಮ ಜೊತೆ ಇರ್ತೀನಿ ಕೂಡ, ರಸ್ತೆ ಜಾಗಕ್ಕೆ ಯಾವುದೇ ರೀತಿ ನಾನು ವಿರೋಧ ಇಲ್ಲ, ನಿಮ್ಗಳ ಜೊತೆ ಇರ್ತೀನಿ, ಮುಂದೆ ನೋಟಿಸ್ ಬಂದಾಗ ಅದ್ರ ಅಗೇನಿಸ್ಟ್ ಕೋರ್ಟು ಅದೆಲ್ಲ ಹೋರಾಟ ನಾನು ನಡೆಸೋದಿಲ್ಲ, ನಾವು ಡ್ರೈನು ರಸ್ತೆ ಅಂತ ಏನಾದರೂ ಅವ್ರು ತೊಗೊಳ್ತೀವಿ ಅಂದರೂ ಕೂಡ ನಾವು ಹೋಗ್ತೀವಿ, ನಾವು ಕೇವಲ ನಮ್ಮ ಆಸ್ತಿನ ಸುಳ್ಳು ಅಂತೇಳಿ ಅವ್ರು ಏನು ನಮ್ಮ ಗೌರವ ತೆಗಿಯೋಕ್ಕೋದ್ರೆ ಅದ್ರ ವಿರುದ್ಧ ಅಷ್ಟೇ, ರಸ್ತೆ ಅಭಿವೃದ್ಧಿಗೆ ವಿರುದ್ಧ ಅಲ್ಲ, ನಾನು ಅರ್ಥ ಮಾಡ್ಕೋಬೇಕು ಅಂತ ಅವ್ರಿಗೆ ನಾನು ಹೇಳಿದಾಗ ಅವರು ರಿಯಲೈಸ್ ಆದರು. ಯಾಕಂದರೆ ಎಲ್ರಿಗೂ ನಿಜ ಗೊತ್ತಿರಲ್ಲ, ಕೆಟ್ಟದ್ದು ಮಾಡೋರ್ಗೆ ಮಾತ್ರನೇ ಗೊತ್ತಿರುತ್ತೆ ಅದು. ಹಾಗಾಗಿ ಅವರೆಲ್ಲ ಅರ್ಥ ಮಾಡಿಕೊಂಡ್ರು, ನಮ್ಮ ನೋವು ಕೂಡ ಅದೇ ಅಂತ ಅವ್ರ ಹತ್ರ ಹೇಳಿದ್ವಿ. ನೀವು ಯಾರು ಆ ಟೈಮಲ್ಲಿ ನಮಗೆ ಸ್ಪಂದಿಸಲಿಲ್ಲ, ನಾವು ಇಲ್ಲಿ ಹುಟ್ಟು ಬೆಳೆದವರು, ನಮ್ಮೇಲೆ ನೀವು ಈ ರೀತಿ ತೊಂದರೆಗಳಾಗ್ತದೆ, ನೀವೆಲ್ಲ ಯಾರು ನಮ್ಮ ಸಾಥ್ ನಿಲ್ಲಿಲ್ಲ ಅಂತ ನಾವು ಕೇಳಿದಾಗ, ಇಲ್ಲ ಮುಂದಿನ ದಿನಗಳಲ್ಲಿ ನಾವೆಲ್ಲ ಜೊತೇಲಿ ಇರ್ತೀವಿ ಅಂತ ಅವ್ರು ಹೇಳಿದ್ದನ್ನು ಒಪ್ಕೊಂಡು ಏನು ಅವ್ರು ಮಾಡ್ತಾಯಿದ್ರು, ಪ್ರೊಟೆಸ್ಟ್ ಮಾಡ್ತಿದ್ರು, ಆಗಬೇಕು ಅಂತ SP ಮಾತ್ರ DC ಅವ್ರ ಹತ್ರ ಎಲ್ಲ ಹೋಗಿ ಸರಿ ಅಂತ ನಾವು ನಿಂತು ಅವ್ರ ಜೊತೆ ಕೆಲಸ ಮಾಡ್ಕೊಡೋದಕ್ಕೆ ಅವ್ರ ಹತ್ರ ಒಪ್ಕೊಂಡಿದ್ದೆ. ಮೊನ್ನೆ ನಾನು ಪ್ರೊಟೆಸ್ಟಿಗೆ ಬಂದಿರಲಿಲ್ಲ. ಇವತ್ತಿನ ದಿವಸ ನೀವು ಬಂದು ಒಂದು ಮಾತು ಮಾತಾಡಬೇಕು ಅಂದರು. ಆ ರೀತಿಯಾಗಿ ನಾನು ಇಲ್ಲಿಗೆ ಬಂದೆ. ಇವತ್ತು ನಮ್ಮ ಜಾಗ ಬಿಟ್ಟು ಅಂದರೆ ಆ ಉತ್ತರ ದಿಕ್ಕಲ್ಲಿ ಏನು ಬರುತ್ತೆ, ನಮ್ಮ ಜಾಗ ಬಿಟ್ಟು 85 ಅಡಿ ಇದೆ. ಈಗ ನೀವು ನೋಡ್ತಾ ಇದ್ದೀರಿ 35 ಅಡಿ 25 ಅಡಿ ಅಂದರೆ ಗ್ರಾಮ ಠಾಣ ಇಲ್ಲಿ KB ಆಫೀಸಿಂದ ಸ್ಟಾರ್ಟ್ ಆಗುತ್ತೆ. ಅಲ್ಲಿಂದ ವೇಮಗಲ್ ರೋಡ್ವರೆಗೂ 30 ಅಂದರೆ 85 ಅಡಿ ಇದೆ. ರೋಡಿಗೆ ಬೇಕಾಗಿರೋದು 73 ಅಡಿ, 52 ಅಡಿ ಟಾರು ಡ್ರೈನ್ ಹಾಕೋದಕ್ಕೆ, ಮತ್ತು ಫುಟ್ಪಾತು ಇದಕ್ಕೆಲ್ಲನೂ ಎರಡೂ ಕಡೆ ಉತ್ತರ ಮತ್ತು ದಕ್ಷಿಣ ದಿಕ್ಕಲ್ಲಿ ಎಲ್ಲ ಸೇರಿದ್ರೆ 73 ಅಡಿ. ಅಂದರೆ ಅವರು 22 ಮೀಟ್ರ್ ಏನೋ ತೊಗೊಂಡಿದ್ದಾರೆ ಸರ್ಕ್ಯುಲರಲ್ಲಿ.
ಅಷ್ಟಕ್ಕೆ ಅವ್ರಿಗೆ ಇರೋ ಜಾಗ ಸಾಕು, ನಮ್ಮ ಜಾಗ ಬೇಕಿಲ್ಲ. ಉತ್ತರದಲ್ಲಿ ಸರ್ಕಾರಿ ಜಾಗನ ಬಿಟ್ಟು ದಕ್ಷಿಣದಲ್ಲಿ ನಮ್ಮ ಪ್ರೈವೇಟ್ ಜಾಗಕ್ಕೆ ಬರ್ತಿದ್ದಾರೆ. ಸರ್ಕಾರಿ ಜಾಗ ಇದ್ದಾಗ ಕಾನೂನು ರೀತಿಯಲ್ಲಿ ನಾಳೆ ನಮಗೆ ಪರಿಹಾರ ಕೊಟ್ಟು ಎಷ್ಟೋ 1 ಲಕ್ಷ ಕೊಡಲಿ, ಅದನ್ನು ಸರ್ಕಾರಿ ಹಣನ ಕೊಟ್ಟು ಉತ್ತರದಲ್ಲಿ ಸರ್ಕಾರಿ ಜಾಗ ಉಳಿಸುವಂಥ ಅನಿವಾರ್ಯ ಏನಿದೆ ಅನ್ನೋದು ಮಾಡ್ತಾ ಇರೋರಿಗೆ ಗೊತ್ತದು. ಮತ್ತು ಉತ್ತರದಲ್ಲಿರೋರಿಗೆಲ್ಲ ತಪ್ಪಾಗಿ ಮಾಹಿತಿ ಕೊಡ್ತಾ ಇದ್ದಾರೆ, ನಮ್ಮಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅಂತ. ಖಂಡಿತ ತೊಂದರೆ ಆಗಲ್ಲ. ಆನಂತರ ಕೂಡ ಅವ್ರಿಗೆಲ್ಲ 8ರಿಂದ 10 ಅಡಿ ಉಳಿದಿರುತ್ತೆ. ಏನೋ ಅವ್ರ ಪ್ಲ್ಯಾನ್ ಪ್ರಕಾರ ಎಕ್ಸಿಕ್ಯೂಟ್ ಮಾಡಿದ್ರೆ, ಅವ್ರದ್ದು ಏನು ರಿಯಲ್ ನಿಜವಾದ ಎಕ್ಸಿಸ್ಟಿಂಗ್ ಪ್ಲ್ಯಾನ್ ಇದೆಯೋ ಆ ಎಕ್ಸಿಸ್ಟಿಂಗ್ ಪ್ಲ್ಯಾನ್ ಪ್ರಕಾರ ಕೆಲಸ ಮಾಡದೆ ಪ್ಲ್ಯಾನ್ನ ಬದಲಾಯಿಸ್ಕೊಂಡು ಮಾಡ್ತಾ ಇದ್ದಾರೆ. ನಾನು ಅದ್ ಕೇಳಿದ್ರೆ ತಾವೆಲ್ಲ ದಾಖಲೆ ಒದಗಿಸೋಕೆ ರೆಡಿ ಇದ್ದೀನಿ ನಾನು. ವಿನಾಕಾರಣ ನಮ್ಗೆ ತೊಂದರೆ ಕೊಡ್ಬೇಕಂತಲೇ ಕೊಡ್ತಾ ಇದ್ದಾರೆ. ನಾನು ಮೊದಲಿಂದ ನನ್ನ ತಂದೆ ಕಾಲದಿಂದನೂ ಪಬ್ಲಿಕ್ ಸರ್ವಿಸಲ್ಲಿ ಬಂದಿರೋರು ನಾವು. ಯಾವತ್ತೂ ಒಂದು ಕೆಟ್ಟದನ್ನು ನಾವು ಯಾರಿಗೂ ಮಾಡಿಲ್ಲ. ಇವತ್ತಿನ ದಿನ ನಾವು ಯಾಕೆ ಮಾಡ್ತಾ ಇದ್ದೀವಿ ಅಂತೇಳಿ ನಮ್ಮ ಜನ ಅರ್ಥ ಮಾಡ್ಕೊಂಡ್ರೆ ಸಾಕು. ಬರೀ ನಮ್ಮ ಪ್ರಾಪರ್ಟಿ ಉಳಿಸ್ಕೊಳ್ಳೋದು, ಕೆಟ್ಟ ಹೆಸರನ್ನು ನಮಗೆ ಬಂದಿದೆ, ಅದು ಬರಬಾರ್ದಂತಾನೆ ಹೋರಾಟ ಹೊರತು ನಮ್ಮ ಜನ ಕಷ್ಟಪಡಲಿ ಅನ್ನೋದು ನಮ್ಮ ಉದ್ದೇಶ ಆಗಿಲ್ಲ. ಹಾಗಾಗಿ ಇವತ್ತು ನಮ್ಮನ್ನು ಅರ್ಥ ಮಾಡ್ಕೊಂಡಿದ್ದಕ್ಕೆ, ನಾವು ನಮ್ಮ ಸಹಕಾರ ನಾವು ಒಪ್ಕೊಂಡಿದ್ದಕ್ಕೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ ಅವ್ರಿಗೆ.